ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಏನು ಇವತ್ತು ಈ ರೀತಿ ಕಾಣ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈಗಿರೋ ವೆದರ್ಗೆ ಇಷ್ಟು ಕವರ್ ಆದರೂ ಕಮ್ಮಿನೇ. ಸಿಕ್ಕಾಪಟ್ಟೆ ಚಳಿಯಾಗಿ ನನಗೆ ಸ್ವಲ್ಪ ಈಗ ಶೀತ ಕೆಮ್ಮು ಎಲ್ಲ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಈಗ ಫುಲ್ ಕವರ್ ಆಗೇ ಇರಬೇಕು ನಾನು, ಇಲ್ಲಾಂದರೆ ಜ್ವರ ಬಂದ್ಬಿಟ್ರೆ ಒಂದು ವಾರ ಎದ್ದೇಳೋಕ್ಕಾಗಲ್ಲ. ಸೊ ಈಗ ಅದಕ್ಕೆ ಎಲ್ಲ ಕವರ್ ಆಗಿದ್ದೀನಿ. ಇವತ್ತು ಏನು ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇವತ್ತೊಂದು ನಾರ್ಮಲ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಏಳು ಇಪ್ಪತ್ತಾಗೈತೆ. ಸೊ ಇವಾಗ ನಾನು ಅಡುಗೆ ಎಲ್ಲ ಮಾಡಬೇಕು. ಏನಕ್ಕೆಪ್ಪ ಅಂದರೆ ನಿಮ್ಗೆ ಗೊತ್ತಿರ್ಬೋದು ನಾವು ಅರ್ಶಿನ ಹಾಕಿದ್ದೀವಿ ಅಂತ ನನ್ನ ಹಳೆ ವ್ಲಾಗಲ್ಲೆಲ್ಲ ನೋಡಿರ್ತೀರ. ಸೊ ಈಗ ಅರ್ಶಿನ ಎಲ್ಲ ಕೀಳಕ್ಕೆ ಬಂದವ್ರೆ. ಸೊ ಅವ್ರಿಗೆ ಎಲ್ಲ ಅಡುಗೆ ಮಾಡಬೇಕಲ್ವ, ಸೊ ಹಾಗಾಗಿ ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಅವ್ರಿಗೆ ನಾಷ್ಟ ಆ ಥರ ಎಲ್ಲ ಏನು ಮಾಡೋಂಗಿಲ್ಲ, ಏನಿದ್ರು ಅನ್ನ ಸಾಂಬಾರು ಮುದ್ದೆ ಆ ಥರ ಮಾಡಬೇಕು. ಸೊ ಈಗ ಟೂ ಡೇಸಿಂದ ಮಾಡಿ ಕೊಟ್ಟಿದ್ದೆ, ಅದನ್ನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿಗೆ ಮೂರನೇ ದಿನ. ಇವತ್ತೇನೇನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ಲೈಕ್ ಮಾಡಿಕೊಂಡು, ಕಮೆಂಟ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ಇವಾಗ ಯಾವ ರೀತಿ ಇರುತ್ತೆ ಡೇ ಅಂತ ತೋರಿಸ್ತೀನಿ. ನೆನ್ನೆ ನೈಟೇ ಕಾಳೆಲ್ಲ ಎಳ್ದು ಇಟ್ಕೊಂಡಿದ್ವಿ. ಇವಾಗ ಸ್ವಲ್ಪ ಸೋಸ್ತಾ ಇದ್ದೀನಿ. ನಾನು ಸೋಸ್ಬಿಟ್ಟು ಬೇಗ ಬೇಗ ಎಲ್ಲ ಅಡುಗೆ ಮಾಡ್ಕೊಬೇಕು. ಇವಾಗ ಒಂದು ಕಡೆ ಅನ್ನ ಮಾಡೋಕೆ ಇಟ್ಟಿದ್ದೀನಿ, ಹಾಗೆ ಇಲ್ಲಿ ಸ್ವಲ್ಪ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಇನ್ನು ಕಾಳೆಲ್ಲ ತೊಳ್ಕೊಂಡು ಸ್ವಲ್ಪ ಬದನೆಕಾಯೆಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸಾರು ಮಾಡಬೇಕು. ಮಸಾಲೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಸಾಂಬಾರು ಮಾಡ್ರೆ ನೆಕ್ಸ್ಟ್ ಆಮೇಲೆ ಮುದ್ದೆ ಮಾಡಿ. ಇನ್ನು ಅಡುಗೆ ಬಂದು ಎಲ್ಲ ಕೆಲಸದವ್ರಿಗೆಲ್ಲ ಏನು ಕೊಡಂಗೇನಿಲ್ಲ. ಏನಿದ್ರು ಗಂಡಾಳಿಗೆ ಮಾತ್ರ ಕೊಡೋದು, ಹೆಣ್ಣಾಳಿಗೆ ಏನು ಕೊಡಲ್ಲ. ಗಂಡಾಳು ಇವತ್ತು ನಾಲ್ಕು ಜನ ಬರ್ತಾರಂತೆ. ಇನ್ನು ನಮ್ಮನೆಯವರು ಇಬ್ಬರು, ಟೋಟಲ್ ಐದು ಜನಕ್ಕೆ ಇವತ್ತು ಮಾಡಬೇಕು. ಇನ್ನು ನಾನು ಮಾಮೂಲಿ. ಸೊ ಇವಾಗ ಇಷ್ಟು ಚೆನ್ನಾಗಿ ಮಾಡಬೇಕು. ಹೆಣ್ಣಾಳು ಸುಮಾರು ಜನ ಬರ್ತಾರೆ, ಅವರೇ ಊಟ ತರ್ತಾರೆ. ಬೆಳಿಗ್ಗೆ ಮಾತ್ರ ಕೊಡಬೇಕು, ಮಧ್ಯಾಹ್ನ ಏನು ಕೊಡೋಂಗಿಲ್ಲ. ಮಧ್ಯಾಹ್ನ ಆದರೂ ಏನಾದರೂ ಟೀಗಿ ಕೊಡಬೇಕು ಅಷ್ಟೇನೆ. ಸೊ ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಯಾವ ರೀತಿ ಪ್ಯಾಕ್ ಮಾಡಿ ಕಳಿಸ್ತೀನಿ, ಹಾಗೆ ಇವತ್ತಿನ ಡೇ ಯಾವ ರೀತಿ ಇರುತ್ತೆ, ಮನೇಲಿ ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ. ವ್ಲಾಗ್ನ ನಾನು ಫುಲ್ಲು ಮಾಡಬೇಕು, ದಿನ ಡೈಲಿ ಪೋಸ್ಟ್ ಮಾಡಬೇಕಂದ್ರೆ ನಂಗೆ ಮಾಡೋಕ್ಕೆ ಆಗ್ತಾಯಿಲ್ಲ. ಕೆಲಸ ಮಾಡಿಬಿಡ್ತೀನಿ, ಆಮೇಲಿಂದ ವಿಡಿಯೋ ಮಾಡಬೇಕಲ್ಲಪ್ಪ ಅಂತ ಯೋಚನೆ ಬಂದ್ಬಿಡುತ್ತೆ. ಸೊ ಇವತ್ತು ಮಾಡಲೇಬೇಕು, ಹೇಗಿರುತ್ತೆ ನನ್ನ ಡೇ ಅಂತ ತೋರಿಸ್ಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಹಳ್ಳಿ ಹುಡುಗಿ ಅಂದಮೇಲೆ ಎಲ್ಲ ಕೆಲಸ ಕಲ್ತಿರ್ತಾರೆ, ಎಲ್ಲರೂ ಕೂಡ ಮಾಡ್ತಾರೆ. ಇನ್ನು ಸಿಟಿಯಿಂದ ಬಂದು ಹಳ್ಳಿಗೆ ಏನಾದರೂ ಮದುವೆ ಆದರೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಎಲ್ಲ ಅವರೇ ಅಡ್ಜಸ್ಟ್ ಆಗಿ ಅವರೇ ಕಲ್ತ್ಕೊಳ್ತಾರೆ. ನನಗೇನು ಎಲ್ಲ ಗೊತ್ತು ಅಂತ ನಾನು ಹೇಳಲ್ಲ, ನನಗೂ ಏನು ಕೂಡ ಗೊತ್ತಿರಲಿಲ್ಲ. ನನಗೆ ಈಗಲೂ ಕೂಡ ಹೊಲದಲ್ಲಿ ಏನೆಲ್ಲ ಕೆಲಸ ಮಾಡ್ತಾರೆ ಏನು ಎತ್ತಂದ್ರೆ ಒಂಚೂರು ಗೊತ್ತೇ ಇಲ್ಲ. ಏನಿದ್ರು ಅಡುಗೆ ಮಾಡಿ ಕಳಿಸ್ತೀನಿ. ಈಗೀಗ ಸ್ವಲ್ಪ ಎಲ್ಲ ತಿಳ್ಕೊಳ್ತಾ ಇರೋದು. ಸೊ ಬನ್ನಿ ಇವತ್ತು ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಮ್ಮನೇಲಿ ನೋಡಿ ಎರಡು ಪುಟ್ಟ ಕರು ಇದೆ, ಎಷ್ಟು ಕ್ಯೂಟಾಗೈತೆ ಅಲ್ವಾ. ಇದಕ್ಕೆ ಒಂದೂವರೆ ತಿಂಗಳೇನೋ ಆಗೈತೆ, ಅದಕ್ಕೆ ಜಸ್ಟ್ ಹದಿನೈದು ದಿನ ಅಷ್ಟೇ ಆಗಿರೋದು. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಇವಾಗ ನಾಷ್ಟಕ್ಕಿಂತ ಮುಂಚೆ ಟೀ ಮಾಡಿಕೊಂಡು ಅಂದರು. ಸೊ ಈಗ ಟೀ ಮಾಡ್ತಾಯಿದ್ದೀನಿ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ. ಆ ಕಡೆ ಪೂರ್ತಿ ಅನ್ನ, ಹಾಗೆ ಇಲ್ಲಿ ಬಂದು ಮುದ್ದೆ, ಐದು ಮುದ್ದೆ ಹಾಕಿದ್ದೀನಿ. ಹಾಗೆ ಏನಾದರೂ ಸಪ್ಪೆ ಏನಾದರೂ ಆದರೆ ರುಚಿ ಹಾಕೊಳ್ಳಿ ಅಂದ್ಬಿಟ್ಟು ಇಷ್ಟನ್ನ ಇಲ್ಲಿ ಹಾಕಿದ್ದೀನಿ. ಹಾಗೆ ಇಲ್ಲಿ ಮೊಸರು ಹಾಕಿದ್ದೀನಿ, ಮೊಸರು ಬೇಕು ಅಂತಿದ್ರು. ಸೊ ಹಾಗಾಗಿ ಇವಾಗ ಸಾಂಬಾರು ಬಿಡ್ತಾಯಿದ್ದೀನಿ. ರೆಡಿ ಆಯಿತು. ಈ ಕಡೆ ಮುದ್ದೆ, ಅನ್ನ, ಸಾಂಬಾರು, ಉಪ್ಪು, ಹಾಗೆ ಇಲ್ಲಿ ಸಾಂಬಾರು, ಅಲ್ಲಿ ಮೊಸರು. ಇದಿಷ್ಟನ್ನ ಈಗ ಕೊಟ್ಟು ಕಳಿಸ್ಬೇಕು. ಇನ್ನು ಪ್ಲೇಟ್ಸ್ ಎಲ್ಲ ಸ್ವಲ್ಪ ನಿನ್ನೆ ಮೊನ್ನೆ ತಗೊಂಡೋಗಿದಾರಲ್ವ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮನೆ ಹಸು ಕರು ಎಲ್ಲ ಇರೋದನ್ನ ನೀವು ನೋಡಿದ್ದೀರಾ. ಅದ್ರ ಜೊತೆಗೆ ಇವತ್ತು ನಮ್ಮನೆಗೆ ಒಬ್ಬರು ಹೊಸ ಗೆಸ್ಟ್ ಬಂದಿದ್ದಾರೆ. ಯಾರು ಅಂತ ತೋರಿಸ್ತೀನಿ ಬನ್ನಿ. ನೋಡ್ತಾ ಇದ್ದೀರಲ್ಲ, ಇವರೇ ಆ ಗೆಸ್ಟ್. ನನಗಂತೂ ಸಿಕ್ಕಾಪಟ್ಟೆ ಭಯ, ಬಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಚೆನ್ನಾಗಿದಾರ ಅಂತ ಕಮೆಂಟ್ ಮಾಡಿ. ಇನ್ನೂ ಹೆಸರೇನು ಇಟ್ಟಿಲ್ಲ ಸದ್ಯಕ್ಕೆ. ಸೊ ಇವಾಗಷ್ಟೇ ಎಲ್ಲನೂ ಊಟ ಹಾಕಿ ಕೊಟ್ಟು ಕಳಿಸಿದ್ದೀನಿ. ಇವಾಗ ನಾನು ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಟೈಮ್ ಬಂದು ಹತ್ತುವರೆ. ಇವಾಗ ನಾನು ನಾಷ್ಟ ಮಾಡ್ತಾ ಇರೋದು. ಈಗ ಎಲ್ಲ ಊಟ ಎಲ್ಲ ಹಾಕಿ ಕೊಟ್ಟು ಕಳ್ಸಾಯಿತು. ಈಗ ನಮ್ಮ ಮನೆಗೆ ನೀವು ನೋಡಿರ್ಬೋದು ಆಲ್ರೆಡಿ, ನಾವೊಂದು ನಾಯಿ ಮರಿ ತಂದಿದ್ದೀವಿ. ನನಗಂತೂ ಸಿಕ್ ಇಷ್ಟ ಇಲ್ಲ ಅಂತ ಅಲ್ಲ, ನನಗೆ ಭಯ. ನಾಯಿ ಮರಿ ಅಂದರೆ ನನಗೆ ಸಿಕ್ಕಾಪಟ್ಟೆ ಭಯ. ಆದರೂ ಕೂಡ ಇವಾಗ ಇನ್ಮೇಲೆ ಅದ್ರ ಅಭ್ಯಾಸ ಮಾಡ್ಕೊಳ್ಬೇಕು, ಅದನ್ನ ಸ್ವಲ್ಪ ಮುಟ್ಟಕ್ಕೆಲ್ಲ ಧೈರ್ಯ ಮಾಡಬೇಕು. ನೋಡೋಣ, ಇನ್ನು ಮುಂದೆ ಎಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಸದ್ಯಕ್ಕೆ ಇನ್ನೂ ಹೆಸರಿಟ್ಟಿಲ್ಲ, ಏನಾದರೂ ಹೆಸರಿಡಬೇಕು. ಚೆನ್ನಾಗಿದೆ ಈಗ ಸದ್ಯಕ್ಕೆ ನೋಡೋಕ್ಕೆ ಕ್ಯೂಟಾಗಿ, ಬೆಳೆದಾದ್ಮೇಲೆ ಹೆಂಗೆ ಕಾಣುತ್ತೆ ಅಂತ ನನಗೆ ಗೊತ್ತಿಲ್ಲ. ಈಗ ಅದಕ್ಕೆ ಊಟ ಎಲ್ಲ ಹಾಕಿದ್ದೀನಿ. ಈಗ ಸದ್ಯಕ್ಕೆ ಅದರಲ್ಲಿ ಬೋನ್ ಒಳಗಡೆ ಕೂಡಾಕಿದ್ದೀನಿ. ಇವಾಗ ನಾನು ಕೂಡ ಊಟ ಊಟ ಮಾಡಬೇಕು. ಟೈಮ್ ಒಂದು ಹತ್ತುವರೆ ಆಯಿತು, ಹೊಟ್ಟೆ ಬೇರೆ ಹಸಿತೈತೆ. ಬನ್ನಿ ಬನ್ನಿ, ಈಗ ಬೇಗ ಬೇಗ ಊಟ ಮಾಡೋಣ. ನಾನು ಕೂಡ ಊಟ ಮಾಡ್ತಾ ಇದ್ದೀನಿ ಇವಾಗ. ಟಿ ವಿ ನೋಡಿಕೊಂಡು ಬಿಗ್ ಬಾಸ್ ಎಲ್ಲ ನೋಡಾಯಿತು. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಾಯಿತು. ಇವಾಗ ಸ್ವಲ್ಪ ತಲೆಗೆ ಎಣ್ಣೆ ಹಾಕೊಬೇಕು ಅಂತ ಎಣ್ಣೆ ಹಾಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ. ಫುಲ್ಲು ಹೇರ್ ದಪ್ಪ ಕಾಣಿಸ್ತಿದೆ ಅಲ್ವಾ ನಿಮಗೆ? ಇಷ್ಟು ದಪ್ಪ ಏನಿಲ್ಲ, ಸ್ನಾನ ಮಾಡಿದ್ದೀನಿ ಅಲ್ವಾ ನೆನ್ನೆ. ಸೊ ಹಾಗಾಗಿ ಈ ರೀತಿ ದಪ್ಪ ಕಾಣಿಸ್ತಿರೋದಷ್ಟೇ. ಫುಲ್ ಎಣ್ಣೆಲ್ಲ ಹಾಕೊಂಡಾದ್ಮೇಲೆ ಫುಲ್ಲು ಸಣ್ಣ ಆಗ್ಬಿಟ್ಟೈತೆ. ನಾನು ಹೇರ್ ಕೇರ್ ಮಾಡಿದೆ ಸುಮಾರು ದಿನ ಆಗೋಯ್ತು. ನಾನು ಒಂದು ವಿಡಿಯೋ ಹಾಕಿದ್ದೆ ನನ್ನ ಕೂದಲಿನ ರಹಸ್ಯ ಅಂತ. ಆ ರೀತಿ ಎಣ್ಣೆ ಮಾಡಿ ಹಾಕೊಂಡ್ರೆ ನನ್ನ ಹೇರ್ ಸ್ವಲ್ಪ ಸಖತ್ತಾಗಿ ಚೆನ್ನಾಗಿ ಕಾಣುತ್ತೆ. ನಾನು ಇವಾಗ ಸ್ವಲ್ಪ ಮಧ್ಯದಲ್ಲಿ ಬಿಟ್ಬಿಟ್ಟಿದ್ದೀನಿ ಆಯಿತಾ. ಸೊ ಹಾಗಾಗಿ ಫುಲ್ಲು ತಲೆ ಫುಲ್ಲೆಲ್ಲ ಡ್ಯಾಂಡ್ರಫ್ ಎಲ್ಲ ಆಗ್ಬಿಟ್ಟೈತೆ. ನಾನು ಡ್ಯಾಂಡ್ರಫ್ಗೆ ಬೇರೆ ಥರ ಏನು ಯೂಸ್ ಮಾಡ್ತೀನಿ, ಅಂದರೆ ಆಯಿಲ್ ಅಲ್ಲ. ಸ್ನಾನ ಮಾಡೋಕ್ಕಿಂತ ಮುಂಚೆ ನಾನೊಂದು ಕ್ರೀಮ್ ಥರ ಪೇಸ್ಟ್ ಮಾಡಿ ಹಾಕ್ತೀನಿ, ಅದನ್ನು ಕೂಡ ಹಾಕಿಲ್ಲ. ಇನ್ನು ಹೇರ್ ಕೇರು ಕೂಡ ಮಾಡ್ತಾನೆ ಇಲ್ಲ ಈಗ ಸದ್ಯಕ್ಕೆ. ಮಧ್ಯಾಹ್ನದ ಊಟ ಎಲ್ಲ ನಾನು ಮುಗಿಸ್ಕೊಂಡೆ. ಈಗ ನಮ್ಮ ಮನೆಗೆ ಬಂದಿರೋ ಹೊಸ ಗೆಸ್ಟ್ಗೆ ಊಟ ಹಾಕಬೇಕು. ಊಟ ಎಲ್ಲ ತಂದಿದ್ದೀವಿ, ಏನೆಲ್ಲ ತಂದಿದ್ದೀವಿ ಅಂತ ತೋರಿಸ್ತೀವಿ ನೋಡಿ. ಇದನ್ನ ತಂದಿದ್ದೀವಿ, ಮತ್ತಾಗಿರು ಹಾಗೆ ಇದೆರಡು, ಹೀಗೆ ಇದೊಂದು, ಹಾಗೆ ಇದೆರಡು. ಇಲ್ಲಿ ಬಂದು ಇಲ್ಲಿ ಬಂದು ಮಲಗೈತೆ ನೋಡಿ.
ಯಾಕೋ ಅಲ್ಲಿ ಹೋಯ್ತಿತ್ತದು?
ಏನಾದರೂ ಇವಾಗ ನಾವು ನಮ್ಮ ನಾಯಿಗೆ ಹೆಸರಿಡ್ಬೇಕು ಏನಾದರೂ. ನಾಯಿ ಅಂತ ಇದೀನಿ ಅಂತ ಏನು ಯಾರು ಬೇಜಾರು ಮಾಡ್ಕೊಂಬಿಡಿ. ಹೆಸರಿಡ್ಬೇಕು ಏನಾದರೂ. ಹೆಸರಿದ್ರೆ ನಿಮ್ಮ ತಲೆಗೆ ಏನಾದರೂ ಬಂದರೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಇವಾಗ ಊಟ ಹಾಕೋಣ. ಸಾಕ?
ಹ್ಞೂ.
ಇವಾಗ ಅದೊಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಂಗೆ ಉಣಿಬೇಕು, ಆಮೇಲಿಂದ ನಾಯಿಗೆ ತಿನ್ನಿಸ್ಬೇಕು.
ಬಿಡು ಬಿಡು ಬಿಡು.
ನಾನು ನಮ್ಮ ನಾಯಿ ಯಾವಾಗಲೇ ಹೇಳಿದ್ದೆ ನಾಯಿ ಅಂದ್ರೆ ನಂಗೆ ಭಯ ಅಂತ. ಇವಾಗ ಸ್ವಲ್ಪ ಅಭ್ಯಾಸ ಆಗೈತೆ, ಸ್ವಲ್ಪ ಈಗ ಸ್ವಲ್ಪ ನಾಯಿ ಮುಟ್ಟೋ ಥರ ಆಗೈತೆ, ಚೆನ್ನಾಗೈತೆ, ಏನಿಲ್ಲ. ಫುಲ್ಲು ನೋಡಿ ಎಷ್ಟು ಸಾಫ್ಟ್ ಆಗಿ ಫುಲ್ಲು ಹೇರ್ ಈ ಥರ ಕ್ಯೂಟ್ ಆಗಿದ್ರೆ ಚಂದ. ಇದು ಬೆಳೆದ ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಪರವಾಗಿಲ್ಲ, ನಾನು ಚೂರು ಚೂರು ಇವಾಗ ಅಡ್ಜಸ್ಟ್ ಆಗ್ತಾ ಇದ್ದೀನಿ. ನೋಡೋಣ, ಮುಂದೆ ಎತ್ಕೊಂಡು ಮುದ್ದಾಡ್ಬೋದೇನೋ. ಇವಾಗ ಸದ್ಯಕ್ಕೆ ಜಸ್ಟ್ ಸೋರೋದಷ್ಟೇ. ಸೊ ಇವಾಗ ನೋಡಿದ್ರಿ ನಮ್ಮ ನಾಯಿಗೆ ಊಟ ಹಾಕಿದ್ದು. ಇವಾಗ ನಾನು ಒಂದು ಸ್ವಲ್ಪ ನನಗೆ ಪ್ರೌಡ್ ಫೀಲಿಂಗು, ಈಗ ಟಚ್ ಮಾಡ್ತಾಯಿದ್ದೀನಿ ನಾಯಿನ ಅಂತ. ಈ ಹಾಗೆ ಅಭ್ಯಾಸ ಮಾಡಿಕೊಂಡ್ರೆ ನನಗೂ ಸ್ವಲ್ಪ ಅದ್ರ ಭಯ ಅನ್ನೋದು ಹೋಗುತ್ತೆ. ಇವಾಗ ಸ್ವಲ್ಪ ಸ್ಕಿನ್ನೆಲ್ಲ ಹಿಂಗೆ ಸಾರಿ ಸಾರಿ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಈ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ನಾಳೆ ಹೋಗಬೇಕು, ಫುಲ್ ವೀಡಿಯೋ ಮಾಡಬೇಕು, ಅಲ್ಲೆಲ್ಲ ತೋರಿಸಿ ಅಂದ್ಕೊಂಡೆ. ಬಟ್ ಇವಾಗ ಒಂದು ರೌಂಡ್ ಹೋಗಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ.
ಸೊ ನೋಡ್ತಾ ಇರ್ಬೋದು, ತುಂಬ ದಿನನೇ ಆಗಿತ್ತು ನಾನು ಹೊಲ ಹೊಲದ್ದು ವ್ಲಾಗ್ ಹಾಕಿ. ಇವಾಗ ನೋಡಿ ನಮ್ಮ ಮನೆ ಅರಿಶಿನ ಯಾವ ರೀತಿ ಇದೆ ಅಂತ. ಹಾಗೆ ಈ ಕಡೆ ಅಂದರೆ ಲಾಸ್ಟು ಸೋಪ್ ಕೂದಿರೋದು ಹಾಕಿದ್ದೆ ಅಷ್ಟೇ. ಅದಾದಮೇಲೆ ಇವಾಗಲೇ ನಾನು ನಮ್ಮ ಹೊಲಕ್ಕೆ ಬಂದಿರೋದು. ಸೊ ಇಲ್ಲೆಲ್ಲ ನೋಡ್ತಿರ್ಬೋದು, ಅರಿಶಿನ ಕಿತ್ತು ಅಲ್ಲಲ್ಲೇ ಸ್ವಲ್ಪ ಗುಡ್ಡೆ ಎಲ್ಲ ಮಾಡಿದ್ದಾರೆ. ಹಾಗೆ ನಾವು ಇನ್ನೊಂದು ಸ್ವಲ್ಪ ನಾವು ಚೆಕ್ ಮಾಡ್ತಿದ್ವಿ, ಚೆನ್ನಾಗಿದೆಯಾ, ಏನಾದರೂ ಹುಳ ಆಗಿದೆಯಾ ಅಂತ. ಇಲ್ಲೇ ಸ್ವಲ್ಪ ಹಾಗೆ ಮಾತಾಡಿಕೊಂಡು ನೋಡ್ತಾ ಇದ್ವಿ. ನಾನು ತುಂಬ ದಿನ ಆಗಿದೆ ಆಗಿತ್ತು ಹೊಲಕ್ಕೆ ಬಂದ್ಬಿಟ್ಟು, ಸೊ ಅದಕ್ಕೋಸ್ಕರ ನಾನು ನೋಡ್ತಿದ್ದೆ. ಹಾಗೆ ಈ ಕಡೆ ಅರಿಶಿನ ಎಲ್ಲ ಕೂದಿಟ್ಟಿದ್ದಾರೆ. ಹಾಗೆ ಅರಿಶಿನ ಸೋಗೆಲ್ಲ ಇತ್ತಲ್ಲ, ಅದನ್ನೆಲ್ಲ ಈ ಕಡೆ ಇಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ನಾನು ರಾಗಿ ಹಾಕಿದ್ವಿ. ಸೊ ರಾಗಿ ಯಾವ ರೀತಿ ಇದೆ ಅಂತ ನೋಡೋಣ ಅಂತ ಹೋದೆ.
ನಾವು ಅರ್ಶಿನ ಜೊತೆಗೆ ರಾಗಿನೂ ಕೂಡ ಹಾಕಿದ್ದೀವಿ. ಬನ್ನಿ ರಾಗಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನಮ್ಮ ಹಳ್ಳಿ ಜನಕ್ಕಂತೂ ರಾಗಿ ಹಾಕಲೇಬೇಕು, ಮುದ್ದೆ ಅಂತೂ ತಿನ್ನಲೇಬೇಕು. ನಮ್ಮನೆ ಅಂತೂ ಒಂದು ಈಗ ಒಂದು ದಿನದಲ್ಲಿ ಎರಡು ಟೈಮ್ ಆದರೂ ಮುದ್ದೆ ಮಾಡೇ ಮಾಡ್ತೀವಿ. ಇಲ್ಲ ಮಾರ್ನಿಂಗ್ ಮಾಡ್ತೀವಿ, ಇಲ್ಲ ನೈಟ್ ಮಾಡ್ತೀವಿ. ಎರಡು ಟೈಮ್ ಆಗಲಿಲ್ಲ ಅಂದ್ರೂ ಒನ್ ಟೈಮ್ ಆದರೂ ಮಾಡೇ ಮಾಡ್ತೀವಿ. ನೋಡಿ ರಾಗಿ ಎಲ್ಲ ಹಾಕಿದ್ದೀವಿ. ಹೊಲಕ್ಕೆಲ್ಲ ಹೋಗ್ಬಿಟ್ಟು ಎಲ್ಲ ನೋಡಿಕೊಂಡು ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀನಿ. ನಾಳೆ ತೋರಿಸ್ತೀನಿ ಪೂರ್ತಿ ಫುಲ್ ಡೀಟೇಲ್ ಆಗಿ. ಈಗ ಸದ್ಯಕ್ಕೆ ಸ್ವಲ್ಪ ತೋರಿಸ್ತೀನಿ. ಡೈಲಿ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ
ಸೊ ನೋಡಿದ್ರಿ ಅಲ್ವಾ, ಇದಿಷ್ಟು ನನ್ನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಇದಿಷ್ಟು ನನ್ನ ಪುಟ್ಟ ಮಿ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ಇನ್ಮೇಲಿಂದ ನಾನು ಡೈಲಿ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಡೈಲಿ ಏನಿರುತ್ತೆ ಅದನ್ನ ತೋರಿಸ್ತೀನಿ, ಎಕ್ಸ್ಟ್ರಾ ಏನು ಮಾಡೋಕ್ಕಾಗಲ್ಲ. ಡೈಲಿ ನನ್ನ ಲೈಫ್ ಹೇಗಿರುತ್ತೆ, ಹಳ್ಳಿ ಹುಡುಗಿ ಲೈಫ್ ಹೇಗಿರುತ್ತೆ, ಏನೆಲ್ಲ ಅವಳದು ದಿನಚರಿ ಇರುತ್ತೆ ಅಂತ ನೋಡ್ತಾ ಇರಿ. ಇವಾಗ ಸದ್ಯಕ್ಕೆ ಇಷ್ಟು ನನ್ನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.